ಕೇಂದ್ರ ಸರ್ಕಾರ ವಕ್ಫ್ ಆಸ್ತಿ ವಿಚಾರದಲ್ಲಿ ನೂತನ ಮಸೂದೆ ಜಾರಿಗೆ ತರುವುದನ್ನು ವಿರೋಧಿಸಿ ಹಾಸನದ ಮುಸ್ಲಿಮರು ಶುಕ್ರವಾರದ ನಮಾಜ್ ಸಂದರ್ಭದಲ್ಲಿ ಕೈಗೆ ಕಪ್ಪು ಬಟ್ಟೆ ಧರಿಸಿ ಪ್ರಾರ್ಥನೆ ಸಲ್ಲಿಸಿ ವಿರೋಧ ವ್ಯಕ್ತಪಡಿಸಿದರು.
ಶುಕ್ರವಾರ ಹಾಸನದ ಪ್ರಮುಖ ಮಸೀದಿಗಳಲ್ಲಿ ಜುಮಾ ನಮಾಜ್ ಬಳಿಕ ಮುಸ್ಲಿಂ ಮುಖಂಡರು ಹಾಗೂ ಸ್ಥಳೀಯರು ಕಪ್ಪು ಬಟ್ಟೆಯನ್ನು ಧರಿಸಿ ವಕ್ಫ್ ಆಸ್ತಿ ಕುರಿತು ತರಲು ಉದ್ದೇಶಿಸಿರುವ ಕಾನೂನನ್ನು ವಿರೋಧಿಸಿ ಶಾಂತಿಯುತವಾಗಿ ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನೆಯ ಸಂದರ್ಭದಲ್ಲಿ ಮಾತನಾಡಿದ ಮುಸ್ಲಿಂ ಮುಖಂಡರು, ಕೇಂದ್ರ ಸರ್ಕಾರ ವಕ್ಫ್ ಆಸ್ತಿಗಳನ್ನು ತನ್ನ ನಿಯಂತ್ರಣಕ್ಕೆ ತರೋಕೆ ಮುಂದಾಗಿರುವ ಈ ಮಸೂದೆ ಸಂವಿಧಾನದ ಧಾರ್ಮಿಕ ಸ್ವಾತಂತ್ರ್ಯ ತತ್ವದ ವಿರುದ್ಧವಾಗಿದೆ. ಇದು ಮುಸ್ಲಿಂ ಸಮುದಾಯದ ಧಾರ್ಮಿಕ, ಸಾಮಾಜಿಕ ಹಾಗೂ ಆರ್ಥಿಕ ಹಕ್ಕುಗಳನ್ನ ಹರಣ ಮಾಡುವ ಕಾನೂನಾಗಿದೆ. ಈ ನಿರ್ಧಾರವು ಮುಸ್ಲಿಂ ವಿರೋಧಿ ನಿಲುವನ್ನ ಪ್ರತಿಫಲಿಸುತ್ತದೆ ಅಂತ ಆರೋಪಿಸಿದರು. ಮುಂದಿನ ಹಂತದಲ್ಲಿ ಮತ್ತಷ್ಟು ಉಗ್ರ ಪ್ರತಿಭಟನೆ ನಡೆಸೋಕೆ ಮುಸ್ಲಿಂ ಸಮುದಾಯ ಸಜ್ಜಾಗಿದೆ. ಇಂದು ನಾವು ಶಾಂತಿಯುತವಾಗಿ ಮೌನ ಪ್ರತಿಭಟನೆ ನಡೆಸಿದ್ದೇವೆ. ಆದರೆ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಬೃಹತ್ ಮಟ್ಟದಲ್ಲಿ ನಮ್ಮ ಧ್ವನಿ ಮುಗಿಲು ಮುಟ್ಟಿಸುವೆವು ಅಂತ ಮುಸ್ಲಿಂ ಮುಖಂಡರು ಎಚ್ಚರಿಕೆಯನ್ನ ನೀಡಿದರು. ಕೇಂದ್ರ ಸರ್ಕಾರ ತರಲು ಉದ್ದೇಶಿಸಿರುವ ಮಸೂದೆ ಪ್ರಕಾರ ವಕ್ಫ್ ಆಸ್ತಿಗಳನ್ನ ಸರ್ಕಾರದ ನಿಯಂತ್ರಣಕ್ಕೆ ತರುವ ಪ್ರಯತ್ನವಾಗಿದೆ. ಈ ನಿರ್ಧಾರವು ಮುಸ್ಲಿಂ ಸಮುದಾಯದ ಧಾರ್ಮಿಕ ಹಾಗೂ ಆರ್ಥಿಕ ಸ್ವಾಯತ್ತತೆಯನ್ನ ಹರಾಜು ಹಾಕುವಂತೆ ತೋರುತ್ತೆ ಅಂತ ಮುಸ್ಲಿಂ ನಾಯಕರು ಆರೋಪಿಸಿದ್ದಾರೆ.
ಇಂದು ಶುಕ್ರವಾರ ರಂಜಾನ್ ಪವಿತ್ರ ಹಬ್ಬ ಬರುವ ದಿನಗಳು. ಈ ದಿನಗಳಲ್ಲಿ ನಮ್ಮ ದೇಶಾದ್ಯಂತ ಒಂದು ವ್ಯಾಪಕ ಕಾನೂನನ್ನು ತರುವ ನಿಯಮದಲ್ಲಿ ನಮ್ಮ ದೇಶ ನಡೀತಾ ಇದೆ. ಈ ನಿಯಮಗಳಲ್ಲಿ ನಾವು ನೋಡಬೇಕಾಗಿರೋದು ಏನಂದರೆ, ನಮ್ಮ ಒಂದು ಮುಸ್ಲಿಂ ಒಂದು ಸಮುದಾಯದ ವಿರುದ್ಧವಾಗಿ ಏನು ಕಾನೂನು ಒಂದು ತರಲು ಉದ್ದೇಶ ನಡೆಸ್ತಾ ಇದೆ, ಕರಾಳ ಕಾನೂನನ್ನು ಒಂದು ಸರ್ಕಾರ ತರಕ್ಕೆ ಉದ್ದೇಶ ಮಾಡ್ತಾ ಇದೆ. ಈ ಕಾನೂನಿನ ವಿರುದ್ಧ ಇಡೀ ದೇಶಾದ್ಯಂತ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಮತ್ತು ವಿವಿಧ ಸಂಘಟನೆಗಳಿಂದ ಇಂದು ಶುಕ್ರವಾರದ ನಮಾಜಿನ ನಂತರ ಒಂದು ಕರಾಳ ದಿನದ ಅಂಗವಾಗಿ ಇವತ್ತು ನಾವು ಕಪ್ಪು ಪಟ್ಟಿಯನ್ನು ಧರಿಸಿ ಇಡೀ ದೇಶಾದ್ಯಂತ ಈ ಕರಾಳ ಕಾನೂನಿನ ವಿರುದ್ಧವಾಗಿ ನಾವು ಇವತ್ತು ಹೋರಾಟವನ್ನು, ಮೌನವಾಗಿ ಹೋರಾಟವನ್ನು ನಡೆಸುತ್ತಾ ಇದ್ದೇವೆ. ಇದೇ ರೀತಿ ಈ ಕಾನೂನನ್ನು ಮುಂದಿನ ದಿನಗಳಲ್ಲಿ ಇದನ್ನ ಜಾರಿ ತರಲು ಉದ್ದೇಶವನ್ನು ನಡೆಸಿದರೆ ಮುಂದಿನ ದಿನಗಳಲ್ಲಿ ಇಡೀ ಸಮುದಾಯದ ಮಕ್ಕಳಿಂದ ಹಿಡಿದು ಇಡೀ ಸಮುದಾಯದ ಯುವಕರು ಹಾಗೂ ಹೆಂಗಸರು ಒಂದು ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲು ಉದ್ದೇಶವನ್ನು ನಡೆಸುತ್ತಿದ್ದೇವೆ. ಹಾಗಾಗಿ ಈ ಕಾನೂನಿನ ವಿರುದ್ಧವಾಗಿ ನಾವು ಎಲ್ಲ ಒಕ್ಕಟ್ಟಾಗಿ ಇಡೀ ಸಂಘಟನೆಗಳು, ಇಡೀ ದೇಶದಲ್ಲಿ ಇರುವ ಸಮುದಾಯದ ಎಲ್ಲ ಸಂಘಟನೆಗಳು ಸೇರಿ ಒಗ್ಗಟ್ಟಾಗಿ ಒಂದು ಹೋರಾಟವನ್ನು ನಡೆಸ್ತಾ ಇದ್ದೇವೆ. ಹಾಗೂ ಇದನ್ನ ಖಂಡಿತವಾಗಿ ನಾವು ಖಂಡಿಸ್ತಾ ಇದ್ದೇವೆ. ತಾವೆಲ್ಲರೂ ಇದ್ರ ವಿರುದ್ಧವಾಗಿ ಖಂಡಿಸಬೇಕಾಗಿದೆ. ಇದು ಕೇವಲ ಇಂದಿನ ದಿನಗಳಲ್ಲಿ ಬರೀ ಮುಸ್ಲಿಂ ಸಮುದಾಯಕ್ಕೋಸ್ಕರ ಇದನ್ನ ನಡೆಸ್ತಾ ಇರುವ ಷಡ್ಯಂತ್ರ ಆಗಿರಬಹುದು. ಆದರೆ ಮುಂದಿನ ದಿನಗಳಲ್ಲಿ ಇದು ಬೇರೆ ಅಲ್ಪಸಂಖ್ಯಾತರ ವಿರುದ್ಧವಾಗಿಯೂ ಇಂಥ ಕರಾಳ ಕಾನೂನನ್ನು ತರುವ ನಿಟ್ಟಿನಲ್ಲಿ ಬಿಜೆಪಿ ಸರ್ಕಾರ ಏನಿದೆ ಇಂಥ ಕಾನೂನುಗಳನ್ನು ತರಬಾರದೆಂದು ನಾವೆಲ್ಲ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗೂ ಇವತ್ತು ಮೌನ ಪ್ರತಿಭಟನೆ ನಡೆಸ್ತಾ ಇರಬಹುದು. ಮುಂದಿನ ದಿನಗಳಲ್ಲಿ ಇದೇ ತರಹ ಕರಾಳ ಕಾನೂನುಗಳು ನಮ್ಮ ಸಮುದಾಯದ ವಿರುದ್ಧವಾಗಲಿ, ಬೇರೆ ಅಲ್ಪಸಂಖ್ಯಾತರಗಳ ವಿರುದ್ಧವಾಗಲಿ ತರಲು ಬಿಜೆಪಿ ಉದ್ದೇಶವನ್ನು ನಡೆಸಿದರೆ, ಇನ್ನು ಮುಂದಿನ ದಿನಗಳಲ್ಲಿ ಸುಮಾರು ಹೋರಾಟಗಳನ್ನು ನಡೆಸುವ ಉದ್ದೇಶ ಇದೆ. ಮತ್ತು ಇದೇ ರೀತಿ ಮುಂದೆ ಮುಂದುವರೆದರೆ ಇವತ್ತು ನಾವು ಏನು ಮಾತಾಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ರಸ್ತೆಯಲ್ಲಿ ಇಳಿದು, ಬೀದಿಗಳಲ್ಲಿ ಇಳಿದು ಇದನ್ನ ವಿರೋಧಿಸ್ತಾ ಇದ್ದೇವೆ. ಧನ್ಯವಾದಗಳು.
ಈ ದಿನವನ್ನು ನಮ್ಮ ಕೇಂದ್ರ ತೀರ್ಮಾನ ಏನು ತಗೊಂಡಿದೆ, ವಕ್ಫ್ ಬೋರ್ಡು ಇದು ಜನರಲ್ ಆಗಿ ತಗೋಬೇಕು ಅಂತ ಮಾತಾಡಿದ್ದಾರೆ, ಬಿಲ್ ಪಾಸ್ ಮಾಡಿದ್ದಾರೆ. ಅದನ್ನು ರದ್ದು ಮಾಡಬೇಕು ಅಂತ ನಾವು ಎಲ್ಲ ಮುಸಲ್ಮಾನ ಬಾಂಧುಗಳು ಹಾಗೂ ನಮ್ಮ ಮಸೀದಿ ಕಮಿಟಿಗಳು, ದರ್ಗಾ ಕಮಿಟಿಗಳು, ಈದ್ಗಾ ಕಮಿಟಿಗಳು ಇದಕ್ಕೆ ಯಾವುದೇ ಕಾರಣಕ್ಕೂ ಒಪ್ಪಲಾರರೆ. ಆದ್ದರಿಂದ ದಯವಿಟ್ಟು ಈ ಬಿಲ್ಲನ್ನು ರದ್ದು ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲ ಮುಸಲ್ಮಾನರ ಪರವಾಗಿ ಕೇಳಿಕೊಳ್ತೀವಿ.
बारलेन मस्जिद से मैं मुतवल्ली बात करूँ। जो ये नया बिल पास कर को सेंट्रल गवर्नमेंट से, ये सरासर गलत, पूरे मुसलमानों को धोखा कर रही है इस गवर्नमेंट वाले। इसके वास्ते बिल वापस ले और को बोल को पूरे हमारे हासन की तरफ से अपील करते हैं। हमें मुसलमान सब भी मिल को पूरे की तरफ से अपील, पूरे हिंदुस्तान की तरफ से अपील करती, ये वापस लेना है बिल। सरासर मुसलमानों को धोखा हो रहा है। पूरे कब्रस्तान आपको, दरगाह आपको, मस्जिद आप हमला कर रही है ना, ये बिल को हम सब भी मना कर रही, ज़रूरत नहीं है बोल को हमें बोलना चाहते हैं। इसलिए सब भी स्ट्राइक।
ಮನವಿ ಮಾಡ್ತಾ ಇದ್ದೀವಿ. ಇದು ಮನವಿ ನಮ್ಮದು. ಈ ಮನವಿಯನ್ನು ನೀವೆಲ್ಲ ಸಹಕಾರ ಮಾಡಿಬಿಟ್ಟು ನಮ್ಮನ್ನು ಈಡೇರಿಸ್ಬೇಕಂತ ಹೇಳ್ಬಿಟ್ಟು ನಮ್ಮೆಲ್ಲರನ್ನು ಕೇಳ್ಕೊತೀನಿ.
ಈ ಪ್ರತಿಭಟನೆಯಲ್ಲಿ ಮುಸ್ಲಿಂ ಧಾರ್ಮಿಕ ಗುರುಗಳು, ಸ್ಥಳೀಯ ಮುಸ್ಲಿಂ ಮುಖಂಡರು ಮತ್ತು ಸಾಮಾನ್ಯ ಜನರು ಭಾಗವಹಿಸಿದ್ದರು.